ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಹೊಸ ವಿಷಯದ ಬಗ್ಗೆ ಹಂಚ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ವಿಷಯ ಏನು ಅಂದರೆ, ಯಾಕೆ ಅಪ್ಪ ಅಮ್ಮ ಹೆಣ್ಮಕ್ಳನ್ನ ಗಂಡನ ಮನೇಲಿ ಇರಬೇಕು ಅಂತ ಆಸೆ ಪಡ್ತಾರೆ ಅಥವಾ ಅಲ್ಲೇ ಇರಬೇಕು ಅಂತ ಆಸೆ ಪಡ್ತಾರೆ ಅನ್ನೋದಕ್ಕೆ ಒಂದು ಕಥೆಯನ್ನ ಹೇಳ್ತೀನಿ, ಅಥವಾ ಒಂದು ಅವರ ಮನೋಭಾವ ಹೇಗಿರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಯಾಕೆ ಅಂತ ಅಂದ್ರೆ, ಪ್ರತಿಯೊಬ್ಬ ಹೆಣ್ಮಗುನು ತಂದೆ ತಾಯಿ ತುಂಬಾ ಸುಖವಾಗಿ ಬೆಳೆಸಿರ್ತಾರೆ ಅಥವಾ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿರ್ತಾರೆ, ಒಂದು ಸೆಕ್ಯೂರಿಟಿ ಅನ್ನೋದು ಕೊಟ್ಟಿರ್ತಾರೆ. ಅದೇ ಸೆಕ್ಯೂರಿಟಿ ಹೊರಗಡೆ ಬಂದಾಗ ಗಂಡನ ಮನೆಯಲ್ಲಿ ಕೊಡಬೇಕು ಅನ್ನೋದು ಅವರ ಎಕ್ಸ್ಪೆಕ್ಟೇಷನ್ ಆಗಿರುತ್ತೆ. ಅಥವಾ ಎಲ್ಲೇ ಹೋದ್ರೂ ತನ್ನ ಮಗಳು ಸೇಫ್ ಆಗಿದ್ದಾಳ, ಒಂದು ಸೆಕ್ಯೂರ್ ಆದಂತಹ ಪ್ರಪಂಚ ಅವಳಿಗೆ ಅನ್ನೋದಿದೆಯಾ, ತನ್ನ ಮಗಳು ಖುಷಿಯಾಗಿದ್ದಾಳ ಅನ್ನೋದಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ, ಇನ್ನು ಯಾವುದೂ ಇರಲ್ಲ. ಸೊ ಹಾಗಾಗಿ ಅವರ ಮಗಳಿಗೆ ಪ್ರತಿಯೊಂದು ಬಾರಿನೂ ಹೇಳ್ತಾ ಇರ್ತಾರೆ, ನೋಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಥವಾ ಹ್ಯಾಪಿಯಾಗಿರು, ನೀನು ಇಲ್ಲೇ ಖುಷಿಯಾಗಿರು ಅಂತ ಹೇಳ್ತಾರೆ. ಯಾವತ್ತು ಹೊರಗಡೆ ಬಾ, ನಿನ್ನ ಧೈರ್ಯ ಧೈರ್ಯದಿಂದ ನಿಂತ್ಕೋ, ಕಾಲ್ ನಿನ್ನ ಕಾಲ್ ಮೇಲೆ ನಿಂತ್ಕೋ, ಏನಾಗುತ್ತೋ ನೋಡೋಣ, ಎದುರಿಸೋಣ ಅಂತ ಹೇಳೋದಿಲ್ಲ. ಯಾಕೆ ಅಂದರೆ ಅವರಿಗೆ ಮಗಳ ಸೇಫ್ಟಿ ಅನ್ನೋದು ಮುಖ್ಯ ಆಗಿರುತ್ತೆ. ಈಗ ಆಸ್ ಎ ಇಂಡಿವಿಜುವಲ್ ಆಗಿ ಯೋಚನೆ ಮಾಡ್ತಾ ಹೋದರೆ ಎಷ್ಟು ತಪ್ಪು ಅಂತ ಅನ್ಸ್ಬೋದು, ನಮ್ಮನ್ನ ನಾವು ಇಂಡಿಪೆಂಡೆಂಟ್ ಆಗಿ ಇರೋದಕ್ಕೆ ಬಿಡಲ್ವಲ್ಲ ಅಂತ ಅನಿಸ್ಬೋದು. ಬಟ್ ಆದರೆ ಆಸ್ ಅ ಪೇರೆಂಟ್ ಆದಾಗ ನಿಮಗೆ ಗೊತ್ತಾಗುತ್ತೆ. ಯಾಕೆ ಅಂದರೆ ನೀವು ಎಷ್ಟು ಲವ್, ಕೇರ್ ಅಥವಾ ಏನು ಕನ್ಸರ್ನ್ ನಿಮ್ಮ ಮಕ್ಕಳಿಗೆ ತೋರಿಸ್ತಾ ಇರ್ತೀರೋ, ಅದೇ ಲವ್, ಕನ್ಸರ್ನ್, ಕೇರ್, ಸೆಕ್ಯೂರಿಟಿ ಅನ್ನೋದು ನಿಮ್ಮ ನೀವು ಮಗುವಾಗಿದ್ದಾಗ ನಿಮ್ಮ ತಂದೆ ತಾಯಿ ನಿಮಗೆ ತೋರಿಸಿರ್ತಾರೆ. ಆ್ಯಂಡ್ ಅವ್ರು ಅದೇ ಮನೋಭಾವನೆಯಲ್ಲೇ ನಿಮ್ಮ ಸೇಫ್ಟಿನ ಯೋಚನೆ ಮಾಡ್ತಾ ಇರ್ತಾರೆ, ನಿಮ್ಮ ಸೆಕ್ಯೂರಿಟಿಯನ್ನ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಏನೇ ಸಡನ್ ಡಿಸಿಷನ್ಸ್ನ ನೀವು ತೆಗೆದುಕೊಂಡ್ರು ಅವರು ತೆಗೆದುಕೊಳ್ಳಲ್ಲ. ಯಾಕೆ ಅಂದರೆ ಸಾವಿರ ಸಲ ಯೋಚನೆ ಮಾಡ್ತಾರೆ, ನನ್ನ ಮಗಳು ಎಲ್ಲೇ ಹೊರಗೆ ಬಂದರು ಅಥವಾ ಎಂಥ ಪ್ರಪಂಚದಲ್ಲಿದ್ರು ಈ ಪ್ರಪಂಚ ಹೇಗಿದೆ, ಅವ್ರ ಅದನ್ನ ಎದುರಿಸೋ ಸಾಮರ್ಥ್ಯ ಇದೆಯಾ, ಯಾಕೆ ಅವಳಿಗೆ ಅಷ್ಟೊಂದು ಕಷ್ಟ ಬೇಡ, ಈ ಈ ಒಂದು ಸಣ್ಣ ಪ್ರಪಂಚ ಅಥವಾ ಈ ಫ್ಯಾಮಿಲಿ ಅನ್ನೋದ್ರಲ್ಲಿ ಅವಳು ಸೆಕ್ಯೂರ್ ಆಗಿದ್ದಾಳ, ಸೇಫ್ಟಿ ಇದೆಯಲ್ವಾ ಸಾಕು, ಜೀವ ಭಯ ಅನ್ನೋದೇನೂ ಇಲ್ಲ ಅಲ್ವಾ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಯಾವುದೂ ಇಲ್ಲ ಅನ್ನುವಾಗ ಆಯ್ತು, ಏನೋ ಸ್ವಲ್ಪ ಸ್ವಲ್ಪ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಇರ್ಲಿ ಪರವಾಗಿಲ್ಲ, ಸಮಾಧಾನವಾಗಿರು, ತಾಳ್ಮೆಯಿಂದ ಇರು ಅಂತಾನೆ ಹೇಳ್ತಾ ಬರ್ತಾರೆ. ಇದೇ ಹೇಳುವಂಥದ್ದು. ನಾವು ಇಂಡಿವಿಜುವಲ್ ಆಗಿ ನೋಡೋದು ಯೋಚನೆ ಮಾಡಿದ್ರೆ ಏನನ್ಸುತ್ತೆ, ಹೋಗಿ ಹೊರಗಡೆ ಬದುಕ್ಬಿಟ್ಟು ತೋರಿಸ್ತೀನಿ ಅನ್ನೋದಿರುತ್ತೆ. ಇನ್ನು ಎಲ್ರಿಗೂ ಆ ಅರ್ಜ್ ಅನ್ನೋದು ಇರುತ್ತೆ, ಆ ಒಂದು ಇಂಟೆನ್ಷನ್ಸ್ ಅನ್ನೋದು ಇದ್ದೇ ಇರುತ್ತೆ. ಹೊರಗಡೆ ಬದುಕಿ ತೋರಿಸ್ಬೋದು, ಬಟ್ ಪೇರೆಂಟ್ಸ್ಗೆ ಇರುವಂತಹ ಕನ್ಸರ್ನ್ ಅಷ್ಟೇ, ನನ್ನ ಮಗಳು ಬದುಕ ತೋರ್ಸಲ್ಲ ಅನ್ನೋದಿರೋದಿಲ್ಲ, ಬಟ್ ಆದ್ರೆ ಅವಳು ಸೇಫ್ಟಿ ಅನ್ನೋದು ಇಂಪಾರ್ಟೆಂಟ್ ಅನ್ನೋದನ್ನ ಯೋಚನೆ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬ ಹೆಣ್ಮಗುಗೂ ಒಂದು ಸೇಫ್ಟಿ, ಸೆಕ್ಯೂರಿಟಿ ಅನ್ನೋದು ಬೇಕು ಅನ್ನೋ ರೀಸನ್ಗೋಸ್ಕರನೇ ಜೀವನ ಪೂರ್ತಿ ಜೊತೆಯಾಗಿರ್ಲಿ ಅನ್ನೋ ರೀಸನ್ಗೆ ಮದ್ವೆ ಆದ ಮದ್ವೆ ಅನ್ನೋದನ್ನ ಮಾಡ್ತಾರೆ.
ಪ್ರತಿಯೊಂದು ಮನೆಯಲ್ಲೂ ಇದೇ ವಿಷಯನೇ ನಡೆಯುವಂಥದ್ದು. ಯಾರೇ ಜಗಳ ಆಡ್ ಬಂದ್ರು ಯಾಕೆ ಗಂಡನ ಮನೆಗೆ ಕಳಿಸ್ತಾರೆ ಅಂದ್ರೆ ಇದೇ ರೀಸನ್. ನೀನು ನೆಮ್ಮದಿಯಾಗಿ ಅಲ್ಲಿರು, ಸಮಾಜದಲ್ಲಿ ಒಬ್ಳೇ ಆಗ್ಬೇಡ, ನಾವು ಹೊರಟೋದ್ರು ನಿನಗೆ ಅನ್ನೋ ಒಂದು ಪ್ರಪಂಚನ ನೀನು ಸೃಷ್ಟಿಸ್ಕೋ, ನಿನ್ನ ಗಂಡನ ಜೊತೆ, ನಿನ್ನ ಮಕ್ಕಳ ಜೊತೆ, ನಿನ್ನ ನಿನ್ನದೇ ಆದಂತಹ ಫ್ಯಾಮಿಲಿಯನ್ನ ಬಿಲ್ಡ್ ಮಾಡ್ಕೋ. ಸೊ ಆಗ ನಿನಗೆ ಆದಂತಹ ಒಂದು ಸೆಕ್ಯೂರಿಟಿಯನ್ನ ನೀನೇ ಸೃಷ್ಟಿ ಮಾಡ್ಕೋತಾ ಹೋಗ್ತೀಯ ಅನ್ನೋ ರೀಸನ್ಗೋಸ್ಕರನೇ ಅದು ಮಾಡುವಂಥದ್ದು. ಬಟ್ ಜನಗಳಿಗೆ ಇತ್ತೀಚೆಗೆ ಬಂದಿರುವಂತಹ ತಪ್ಪು ಕಲ್ಪನೆ ಏನು ಅಂದ್ರೆ, ನಮ್ಮ ಅಪ್ಪ ಅಮ್ಮ ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ರು ಅಂತ ಆ ಮೂಮೆಂಟಲ್ಲಿ ಕೋಪ ಬರ್ಬೋದು, ಆ ಮೂಮೆಂಟಲ್ಲಿ ಬೇಜಾರನೂ ಆಗ್ಬೋದು. ಬಟ್ ಏನಕ್ಕೆ ಬಿಟ್ಟು ಹೋದ್ರು? ನಿನ್ನ ಪ್ರಪಂಚವನ್ನ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ನಿನಗೆ ಕೊಟ್ಟಿರುವಂತಹ ಕಾಲಾವಕಾಶ ಅಥವಾ ಟೈಮ್ ಅದು. ನೀನು ನೀನಾಗಿ ಒಂದು ಒಂದು ಸಾ ನಿನ್ನ ಸಾಮ್ರಾಜ್ಯವನ್ನು ಸೃಷ್ಟಿಸ್ಕೊಳ್ಳೋದಕ್ಕೆ, ನಿನ್ನ ಪೀಳಿಗೆಯನ್ನ ಬೆಳೆಸೋದಕ್ಕೆ ಕೊಟ್ಟಿರುವಂತಹ ಸಮಯ ಅದು. ಅದನ್ನ ರಾಂಗ್ ಆಗಿ ಥಿಂಕ್ ಮಾಡಬೇಡಿ, ಯಾವುದೇ ಅನ್ನೆಸೆಸರಿ ಡಿಸಿಷನ್ಸ್ನ ತೆಗೆದುಕೊಳ್ಬೇಡಿ. ಎಲ್ಲರೂ ಪ್ರೀತಿಯಿಂದ ಕಾಡಿ. ಏನು ಸಾವಿರ ಜಗಳ ಬರುತ್ತೆ, ಮನೆ ಮನೆ ಮೇಲೆ ಬರುತ್ತೆ, ಮನುಷ್ಯರು ಮನುಷ್ಯರು ಮಧ್ಯ ಬಂದೇ ಬರುತ್ತೆ. ಬಟ್ ಅದನ್ನ ತಾಳ್ಮೆಯಿಂದ, ಸಹನೆಯಿಂದ ಯಾರು ಗೆಲ್ತಾರೋ ಅವರು ಆ ಟೈಮ್ ಕಳೆದು ಬಿಟ್ರೆ ಸಾಕು, ನೆಕ್ಸ್ಟ್ ಮೂಮೆಂಟಿಂದ ಎಷ್ಟು ದಿನ ಅಂತ ಕೋಪ, ತಾಪ, ದ್ವೇಷಗಳನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದಕ್ಕಾಗುತ್ತೆ. ಏನೇ ಆದ್ರೂ ಕೂಡ ಒಂದು ಸ್ವಲ್ಪ ದಿನ ಅಷ್ಟೇ, ಸ್ವಲ್ಪ ಸಮಯ ಅಷ್ಟೇ, ನಂತರ ಪ್ರೀತಿ ಅನ್ನೋದು ಬಂದೇ ಬರುತ್ತೆ. ಯಾವ ಯಾವ ಮನುಷ್ಯನಿಗೂ ಇವರು ಬೇಡ ಅನ್ಸೋದಿಲ್ಲ. ಬಟ್ ಅನ್ಸಿದೆ ಅಂದ್ರೆ ಅದಕ್ಕೂ ಒಂದು ರೀಸನ್ಸ್ ಅಂತ ಇರುತ್ತೆ. ಆ ರೀಸನ್ಸ್ ಯಾವುದು ಏನು ಅನ್ನೋದು ಕೂತಿ ಮಾತಾಡಿ ಬಗೆಹರಿಸಿದಾಗ ಸರಿ ಹೋಗುತ್ತೆ. ಪ್ರತಿಯೊಬ್ಬರಿಗೂ ಹೇಳುವಂತಹ ವಿಷಯನೇ ಇದು. ಯಾವಾಗ್ಲೂ ಅಷ್ಟೇ, ಯಾಕೆ ಎಲ್ಲರೂ ಎಲ್ಲರೂ ನಮ್ಮನ್ನೇ ಬ್ಲೇಮ್ ಮಾಡ್ತಾರೆ ಅಂದರೆ, it is not blaming your they are just blaming the situation. ಆ ಮೂಮೆಂಟಲ್ಲಿ ಹಾಗಾಯ್ತು, ಹಾಗಿದೆ ಅಂತ ಹೇಳಿರ್ತಾರೆ ಬಿಟ್ರೆ ಯಾರು ಯಾರನ್ನು ಬ್ಲೇಮ್ ಮಾಡಬೇಕು, ಯಾರು ಯಾರನ್ನು ಗ್ರಜ್ ಇಟ್ಕೋಬೇಕು ಅಂತ ಯಾವ ವಿಷಯನೂ ನಡೆಯೋದೇ ಇಲ್ಲ ಪ್ರಪಂಚದಲ್ಲಿ. ಯಾಕಂದ್ರೆ ಈಗಿರುವಂತಹ ಮನುಷ್ಯ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋದೇ ಇಲ್ಲ. ಅಂತಹ ಸಮಯದಲ್ಲಿ ನಾವಿರುವಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೋಸ್ಕರ ಈ ಮೂಮೆಂಟನ್ನು ಸ್ಪಾಯ್ಲ್ ಮಾಡಿಕೊಂಡು, ದ್ವೇಷ ಅಸೂಯೆಗಳನ್ನ ಒಳಗಿಟ್ಕೊಂಡು, ಒಬ್ರನ್ನ ನೋಡ್ದೆ ಇನ್ನೊಬ್ರು ಇರೋ ಥರ ಆಗಿ, ಪ್ರಪಂಚ ಯಾಕೆ ಈ ಥರ ಇರಬೇಕು, ಆಯ್ತು ಆ ಮೂಮೆಂಟ್ ಅನ್ನೋದು ಬಿಟ್ಟು ನೆಮ್ಮದಿಯಾಗಿ ಖುಷಿಯಾಗಿ ಇರೋಣ, ಎಲ್ರೂ ಪ್ರೀತಿಯಿಂದ ಕಾಣೋಣ, ಎಲ್ರಿಗೂ ಪ್ರೀತಿಯನ್ನ ಹಂಚೋಣ. It's okay to be normal ಅಂದರೆ it's okay to be accept everyone. ಯಾರನ್ನೂ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಡ ಅಂತ ಅನ್ಸಿದ್ರೆ, the moment when you say no to everybody and you will become a lonely person. ಆ ಲೋನ್ಲಿನೆಸ್ಸನ್ನು ನೀನು ಮತ್ತೆ ಹೊರಗಡೆ ಬರೋದಕ್ಕೆ you will find it depression, anxiety ಏನೇನೋ ಬರುತ್ತೆ, ಹೊಸ ಹೊಸ ವಿಷಯಗಳು, ವಿಚಾರಗಳು. ಇಂಥ ವಿಷಯಗಳ ಬದಲು ಖುಷಿಯಾಗಿ ಇರೋಣ, ನಗ್ನಗ್ತಾ ಇರೋಣ, ನಗಿಸ್ತಾ ಇರೋಣ. ಪ್ರಪಂಚದಲ್ಲಿರೋ ಎಲ್ಲರನ್ನೂ ನಮ್ಮವರು ಅಂತ ಭಾವಿಸಿ ಖುಷಿಯಿಂದ ಹರ ಪ್ರೀತಿಯನ್ನ ಹರಡೋಣ. ಅದನ್ನ ಬಿಟ್ಟು ಕೋಪ, ತಾಪ, ದ್ವೇಷಗಳು ಅಚ್ಚಾಡೋದು, ಹುಚ್ಚಾಡೋದ್ರಿಂದ ಏನು ಉಪಯೋಗ, ಏನ್ ಸಿಗುತ್ತೆ? ಮನಸ್ಸು ಭಾರ ಆಗುತ್ತೆ.
ಮನಸ್ಸಿಗೆ ನೋವಾಗತ್ತೆ. ಮನಸ್ಸು ಭಾರ ಆಗಿ ನೋವು ಮಾಡ್ಕೊಳ್ಳೋದಕ್ಕಿಂತ easiest way, just avoid the situation, let the time goes. ಆ ಮೂಮೆಂಟಲ್ಲಿ ಮಾತಾಡಿಲ್ಲ ಅಂದರೆ ಮುಗ್ದೋಯ್ತು. ನೆಕ್ಸ್ಟ್ ಮೂಮೆಂಟಲ್ಲಿ ಮಾತಾಡಬೇಕು ಅಂತ ಅನಿಸ್ಬೇಕಲ್ವಾ? ಸೊ ಅದು ಹಾಗಾಗಿ ನಿಮ್ಮ ಮೈಂಡನ್ನು ನೀವು ಹೇಗೆ ಟ್ರೈನ್ ಮಾಡ್ತಿರೋ, ನಿಮ್ಮ ಸಬ್ಕಾನ್ಷಿಯಸ್ನ ನೀವು ಹೇಗೆ ಟ್ರೈನ್ ಮಾಡ್ತಿರೋ ಹಾಗೆ ಅದು ವರ್ಕ್ ಆಗುತ್ತೆ. ಸೊ ಎವ್ರಿ ಸಿಚುವೇಶನ್ನಲ್ಲಿ ಯಾರನ್ನೂ ಬ್ಲೇಮ್ ಮಾಡಬೇಡಿ. ತಂದೆ ತಾಯಿನಂತೂ ಖಂಡಿತ ಬ್ಲೇಮ್ ಮಾಡಬೇಡಿ, ಬಿಟ್ಟು ಹೋದ್ರು ಅಥವಾ ನಾನು ಒಬ್ಬಳೇ ಈ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಬಂದಿದೆ ಅಂತಲೂ ಯಾವತ್ತೂ ಅನ್ಕೋಬೇಡಿ. ಯಾಕೆ ಅಂದರೆ as a woman you are the pillar of your kingdom. ನೀವೇ ನಿಮ್ಮ ಕಿಂಗ್ಡಮ್ನ biggest pillar. You start believing in yourself. ನೀವು ನಿಮ್ಮನ್ನು ನಂಬಿ ನಿಮ್ಮ ಕೈಯಲ್ಲಿ ಆಗುತ್ತೆ ಅಂತ ಅನ್ಕೊಳ್ಳಿ. So you can create wonders or you can create the world ಅನ್ನುವಾಗ ನಿಮ್ಮದೇ ಆದಂತಹ, ನಿಮಗೆ ಬೇಕಾದಂತಹ ಪ್ರಪಂಚವನ್ನು ನೀವು ಸೃಷ್ಟಿ ಮಾಡ್ಕೊಳ್ಳಿ. ಒಂದು ಸೃಷ್ಟಿಯನ್ನು ಮಾಡುವಂತಹ ಕ್ರಿಯೆಗೆ ಮೂಲ ಪ್ರಕೃತಿನೇ ನೀವಾಗಿರುವಾಗ ಎಷ್ಟು ವಂಡರ್ಫುಲ್ ಆಗಿರುವಂತಹ ಜಗತ್ತನ್ನ ನೀವು ನಿರ್ಮಿಸ್ಬೋದು. ಆ ವಂಡರ್ಫುಲ್ ಜಗತ್ತನ್ನ ನಿರ್ಮಿಸೋದ್ರ ಬಗ್ಗೆ ಯೋಚನೆ ಮಾಡಿ. ದ್ವೇಷ, ಅಸೂಯೆಗಳು ಬೇಡ, ಕೋಪತಾಪಗಳು ಬೇಡ, ಪ್ರೀತಿ ಒಂದೇ ಸಾಕು, ಪ್ರತಿಯೊಂದನ್ನು ಗೆಲ್ಲುತ್ತೆ. ಆ್ಯಂಡ್ ತಾಳ್ಮೆ ಅದು ತುಂಬಾನೇ ಇಂಪಾರ್ಟೆಂಟ್ ಪ್ರತಿಯೊಬ್ಬರ ಜೀವನದಲ್ಲಿ. ಯಾರ ಮನುಷ್ಯ ತುಂಬ ತಾಳ್ಮೆಯಿಂದ ಇರ್ತಾನೋ ಅವನು ತುಂಬಾ ವಿಷಯಗಳನ್ನ ಗೆಲ್ಬೋದು. ಇತ್ತೀಚೆಗೆ ನಾನು ಕಲಿತಂತಹ, ನಾನು ಅರ್ಥ ಮಾಡಿಕೊಂಡಂತಹ ವಿಷಯ ಇದು, ಸ್ವಲ್ಪ ತಾಳ್ಮೆಯಿಂದ ಇರುವಂಥದ್ದು. Because ನನಗೂ ಕೂಡ I accept ನನ್ನ ಕೋಪ ಅನ್ನೋದು ಬರುತ್ತೆ ಅನ್ನೋದು. ಬಟ್ ಇತ್ತೀಚೆಗೆ ಕಲ್ತಿರೋ ವಿಷಯ ಅಂದರೆ ಆದಷ್ಟು ತಾಳ್ಮೆಯಿಂದ ಹ್ಯಾಂಡಲ್ ಮಾಡಬೇಕು, ಆದಷ್ಟು ಸಿಚುವೇಶನ್ಸ್ಗಳನ್ನು ಹ್ಯಾಂಡಲ್ ಮಾಡಬೇಕು. ಸೊ ಎನಿ ಮೂಮೆಂಟ್ ಏನೇ ಆದರೂ ನನ್ನನ್ನು ನಾನು ಟ್ರಿಗರ್ ಮಾಡಿಕೊಂಡ್ರೆ, ನಿನಗೆ ನಿನ್ನ ಮೇಲೆ ಕಾನ್ಫಿಡೆನ್ಸ್ ಅಥವಾ ನಿನಗೆ ನಿನ್ನ ಮೇಲೆ ಕಂಟ್ರೋಲ್ ಏನಿಲ್ಲ ಅಂದರೆ you cannot control the other person. A leader will be always, ಯಾರು ಲೀಡರ್ ಆಗ್ತಾರೆ, ಯಾರು ಲೀಡರ್ ಅಂತ ಹೇಳೋದಕ್ಕೆ ನಾನು ಇತ್ತೀಚೆಗೆ ಓದಿದಂತಹ ಒಂದು ಒಳ್ಳೆ ಪುಸ್ತಕದಲ್ಲಿ ಬಂದಂತಹ ವಿಚಾರ ಇದು. ಯಾರು ತನ್ನನ್ನು ತಾನು ತನ್ನಲ್ಲಿರುವಂತಹ ವೀಕ್ನೆಸ್ ಆಗಿರ್ಬೋದು, ಸ್ಟ್ರೆಂತ್ಗಳಾಗಿರ್ಬೋದು, ಏನೇ ಇರಲಿ, ತನ್ನನ್ನು ತಾನು ಯಾರು ಅರ್ಥ ಮಾಡಿಕೊಂಡು ತನ್ನ ಮೈಂಡನ್ನು ಯಾರು ತಾನು ಕಂಟ್ರೋಲಲ್ಲಿ ಇಟ್ಕೋತಾನೋ, ಇನ್ನೊಬ್ರಿಗೆ ಅರ್ಚನೆ ಮಾಡದೆ ಎನಿ ಸಿಚುವೇಶನ್ನ ಕಾಮಾಗಿ ಹ್ಯಾಂಡಲ್ ಮಾಡ್ತಾನೋ, that is the one of the quality of a leader. So ಹೀಗಿರುವಾಗ ನಾವು ನಮ್ಮ ಜೀವನದ ಲೀಡರ್ ಆಗೋಣ. ಯಾಕೆ ಇನ್ನೊಬ್ಬರ ಕೈಯಲ್ಲಿ ನಮ್ಮ ಕೋಪ ತಾಪಗಳನ್ನು ಕೊಡೋಣ, ನಮ್ಮ ಕೋಪ ತಾಪಗಳನ್ನು ಇನ್ನೊಬ್ಬರ ಮೇಲೆ ಯಾಕೆ ತೋರಿಸೋಣ ಅಂತ ಹೇಳ್ತಾ, ಮತ್ತೆ ಹೊಸ ವಿಷಯಗಳು, ಹೊಸ ವಿಚಾರಗಳು, ನಮ್ಮ ಜಿ ದಿನನಿತ್ಯದಲ್ಲೇ ಬರುವಂತಹ ವಿಚಾರಗಳ ಬಗ್ಗೆನೇ ಮಾತಾಡೋಣ. ಇನ್ನೊಂದು ಆಯಾಮದಲ್ಲಿ ಯೋಚನೆ ಮಾಡೋಣ. ಪ್ರತಿಯೊಂದು ಆಯಾಮಕ್ಕೂ ಪ್ರತಿಯೊಂದು ರೀತಿ ನೋಡುವಂತಹ ಬದಲಾವಣೆ, ಸ್ವಲ್ಪ ಬದಲಾವಣೆ ಆದ್ರೂ, ಸ್ವಲ್ಪ ದಿಕ್ಕು ಬದಲಾವಣೆ ಆದ್ರೂ ಹೊಸ ವಿಚಾರಗಳನ್ನ ಕಲಿತಾ ಹೋಗ್ಬೋದು. ಸೊ ಹೊಸ ವಿಚಾರಗಳನ್ನ ಹೊತ್ತು ನಾನು ಯಾವಾಗಲೂ ಬರ್ತಾ ಇರ್ತೀನಿ. ನೀವು ನಿಮ್ಮ ವಿಚಾರಗಳನ್ನು ಕೂಡ ಹಂಚ್ಕೊಳ್ಳೋಣ. ಎಲ್ಲರೂ ಎಲ್ಲ ಕಡೆ ಪ್ರೀತಿಯನ್ನ ಬನ್ನಿ, ಹಸರಿಸೋಣ, ಎಲ್ಲ ಕಡೆ ಪ್ರೀತಿಯನ್ನ ಹರಡೋಣ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you.